Hi hello friends, welcome back to B G R S YouTube channel. ನಾನಿವತ್ತು ಗೋಪದ್ಮ ಹಾಕೋದು ಚಾತುರ್ಮಾಸದಲ್ಲಿ ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಇವತ್ತಿಂದ ಗೋಪದ್ಮ ಶುರು ಮಾಡಬೇಕು. ಅಕಸ್ಮಾತ್ ನೀವು ಶುರು ಮಾಡಿಲ್ಲ ಅಂದರೆ ನೀವು ದಶಮಿ ಅಥವಾ ನೆಕ್ಸ್ಟ್ ದ್ವಾದಶಿಯಿಂದ ಶುರು ಮಾಡ್ಕೋಬೋದು, ಇಲ್ಲಾಂದರೆ ನಾಳೆಯಿಂದನೂ ಶುರು ಮಾಡಬಹುದು. ಇದು ಮೂವತ್ತ್ಮೂರು ಗೋಪದ್ಮ ಮದ್ ಮದುವೆ ಆದ ಮೊದಲು ಐದು ವರ್ಷ ಹಾಕೋದು. ಅದಕ್ಕೆ ಏನು ದಾನ ಕೊಡೋದು ಅಂತ ನಾನು ಹೇಳ್ತೀನಿ ಇವಾಗ. ಅಕಸ್ಮಾತ್ ಕೆಲವರು ಹಾಕಿಲ್ಲ ಅಂದರೆ ದೊಡ್ಡವರು ಹಾಕ್ಬೋದು. ಹಾಕಿ ಐದು ವರ್ಷ ಅದಕ್ಕೆ ಅಣ್ಣ ತಮ್ಮ ಇರೋರಿಗೆ ದಾನ ಕೊಡಬೇಕಾಗತ್ತೆ. ಈಗ ನಾನು ಹೇಗೆ ರಂಗೋಲಿ ಹಾಕೋದು ಅಂತ ತೋರಿಸ್ಕೊಡ್ತೀನಿ. ಮೊದಲು ಲಕ್ಷ್ಮೀನಾರಾಯಣ ನಮಃ ಅಂತ ಹಾಕ್ಕೋಬೇಕು. ಶ್ರೀ ಅಂತ ಹಾಕಿ ಲಕ್ಷ್ಮೀ ನಾರಾಯಣ. ನಿಮಗೆ ಲಕ್ಷ್ಮೀನಾರಾಯಣ ಬರೆಯೋಕ್ಕೆ ಬಂದರೆ ಅದನ್ನೇ ಬರಿಬೋದು. ಪಿಕ್ಚರು ಬರುತ್ತೆ ನಮಗೆ ಬರೆಯೋಕ್ಕೆ ಅಂದರೆ ಹಾಕ್ಕೋಬೋದು. ಇದು ಫಸ್ಟು ಲಕ್ಷ್ಮೀನಾರಾಯಣ ಎನ್ಮ ನಮಃ ಅಂತ ಹಾಕ್ಕೋಬೇಕು. ಚಕ್ರ, ಶಂಕು ಚಕ್ರ ಪದ್ಮ ಹಾಕ್ಕೋಬೇಕು. ಇದು ಶಂಕು, ವಿಷ್ಣು ಪಾದ, ಆಮೇಲೆ ಎರಡು ಪಾದಗಳು ಹಾಕ್ಕೋಬೇಕು. ಅದಾದಮೇಲೆ ಸ್ವಸ್ತಿಕ್ಕು, ನಮ್ಮ ಎಡಗಡೆಗೆ ಸೂರ್ಯ, ಬಲಗಡೆಗೆ ಚಂದ್ರ, ಗದಾ, ಇದು ಗದೆ ಅಂತ. ಈ ಕಡೆಗೆ ಕಮಲ ಬರಿತೀನಿ, ಕಮಲದ ಹೂವು. ನಿಮ್ಗೆ ಹೆಂಗೆ ಬರುತ್ತೋ ಹಾಗೆ ಬರಿಬೋದು. ಚೆನ್ನಾಗಿ ಇನ್ನೂ ಚೆನ್ನಾಗಿ ಬರುತ್ತೆ ಅಂದರೆ ಬರ್ಕೊಳ್ಬೋದು. ನಂಗೆ ಹೆಂಗೆ ಬರುತ್ತೋ ಹಾಗೆ ತೋರಿಸಿದ್ದೀನಿ. ಆಮೇಲೆ ತುಳಸಿ ದಳ, ಮೂರು ದಳ ತುಳಸಿ ದಳ ಅಂತ ಬರ್ಕೋಬೇಕು. ತುಳಸಿ ದಳ ಆದಮೇಲೆ ಈ ಕಡೆಗೆ ಕಮಲ, ಈ ಕಡೆಗೆ ಮಧ್ಯದಲ್ಲಿ ಸೆಂಟ್ರಲ್ಲಿ ತುಳಸಿ ಕಟ್ಟೆ. ತುಳಸಿ ಕಟ್ಟೆಗೆ ತುಳಸಿ ಕಟ್ಟೆ, ಕೃಷ್ಣನ ತೋಳು ಕೊಳಲು, ಕೃಷ್ಣನ ಕೊಳಲು. ಕೃಷ್ಣನ ಕೊಳಲಾದಮೇಲೆ ಈ ಕಡೆಗೆ ಸೀತಾ ಸೆರಗು. ಇಲ್ಲಿ ಮಧ್ಯದಲ್ಲಿ ತಂತಿ, ತಂತಿ, ಈ ಕಡೆಗೆ ಬೇಲಿ. ಒಂದು ದೊಡ್ಡ ಸರ್ಕಲು, ಇನ್ನೊಂದು ಚಿಕ್ಕ ಸರ್ಕಲ್ಲು, ತಂತಿ ಬೇಲಿ. ಇದು ಸೀತಾ ಸೆರಗು. ಅದಾದಮೇಲೆ ಕ್ರಿ ರಾಮನ ತೊಟ್ಟಿಲು. ನಿಮಗೆ ತೊಟ್ಟಿಲು ಚೆನ್ನಾಗಿ ಬಂದರೆ ಇನ್ನೂ ಚೆನ್ನಾಗಿ ಬರ್ಕೋಬೋದು. ನಾನು ನನಗೆ ಬರೋ ಹಾಗೆ ತೋರಿಸಿದ್ದೀನಿ. ಇದು ರಾಮನ ತೊಟ್ಟಿಲು. ರಾಮನ ತೊಟ್ಟಿಲೊಳಗಡೆ ಶ್ರೀರಾಮ ಅಂತ ಬರಿಬೇಕು. ಇದೆಲ್ಲ ಅನುಸಂಧಾನಗಳು ಅಷ್ಟೇ ಹೊರತಾಗಿ ನಾವು ಅದೇ ಚೆನ್ನಾಗೇ ಬರಿಬೇಕು ಅನ್ನೋದೇನಿಲ್ಲ. ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಅನುಸಂಧಾನ ಮಾಡಿಕೊಂಡು ನಾವು ಇದನ್ನೆಲ್ಲ ಹಾಕೋದು. ಈಗ ಇಲ್ಲಿ ನಾನು ಮೂವತ್ತ್ಮೂರು ಪದ್ಮ ಬರಿತೀನಿ. ಗೋ ಬರೋದಿದ್ರೆ ಚೆನ್ನಾಗಿ ಮಧ್ಯದಲ್ಲಿ ಗೋ ಬರ್ಕೊಂಡು ಅದರೊಳಗಡೆನೆ ಹಾಕ್ಕೋಬೋದು. ಇಲ್ಲಾಂದರೆ ನಮಗೆ ಸುಮಾರಾಗಿ ಬರುತ್ತೆ ಅಂದರೆ ನಾನು ಇಲ್ಲಿ ಸೈಡಲ್ಲಿ ಬರೆದು ತೋರಿಸ್ತೀನಿ. ಫಸ್ಟು ಮೂವತ್ತ್ಮೂರು ಪದ್ಮ. ಇದು ಮೂವತ್ತ್ಮೂರು ಗೋಪದ್ಮ. ಈಗ ದ್ವಾರಪಾಲಕರು, ದ್ವಾರಪಾಲಕರನ್ನ ಬರಿಬೇಕು. ಮೊದಲು ಬಾಗಿಲು ಬರ್ಕೊಂಡು ಆಮೇಲಿಂದ ದ್ವಾರಪಾಲಕರನ್ನ ಬರಿಬೇಕು. ಇದು ಬಾಗಿಲು ಅಂತ ನಾವು ಅನುಸಂಧಾನ ಮಾಡಿಕೊಂಡು ಬರೆಯೋದು. ಇಲ್ಲಿ ಬೇಕಿದ್ರೆ ನೀವು ಮಾವಿನ ಮಾವಿನ ತೋರಣ ಕಟ್ಟಿರೋ ಹಾಗೆ ಜಯ ವಿಜಯ, ದ್ವಾರಪಾಲಕರು ದೇವ್ರನ್ನ ಕಾಯೋನು ಜಯ ಮತ್ತು ವಿಜಯ. ಇದನ್ನು ನಾವು ದೇ ಜಯ ವಿಜಯ ಅಂತ ನಾವು ದಿನಾಗಲೂ ದೇವ್ರ ಮುಂದೆನೂ ಹಾಕ್ಕೋಬೇಕು. ಮನೆ ಬಾಗಿಲಿಗೆಲ್ಲ ದೇವರು ಕಾಯೋರು, ಅದರಿಂದ ದೇವ್ರ ಮನೆ ಮುಂದೆ ಜಯ ವಿಜಯ ಅಂತ ಹಾಕ್ಕೊಳ್ಳೋದು. ಇದಾದಮೇಲೆ ಈ ಕಡೆ ಗೋವು ಬರಿತೀನಿ, ಈ ಕಡೆ ಆನೆ ಬರಿತೀನಿ.
ಗೋವುನು ಅಷ್ಟೇ, ನಿಮಗೆ ಚೆನ್ನಾಗಿ ಬಂದರೆ ಇನ್ನೂ ಚೆನ್ನಾಗಿ ಬರ್ಕೊಳ್ಳಿ. ನಾನು ನಂಗೆ ಬರೋ ಹಾಗೆ ಬರ್ತಿದ್ದೀನಿ, ನಮ್ಗೆ ಹೆಂಗೆ ಬರುತ್ತೋ ಹಾಗೆ ಬರ್ಕೋಬೋದು. ಇದು ಗೋವಿನ ಕೆಚ್ಚಲು. ಗೋವಿನ ಕೆಚ್ಚಲ ಹತ್ರ ನಾವು ಕರುವನ್ನ ಬರಿಬೇಕು. ಕರುನೂ ಅಷ್ಟೇ. ಇದು ನಾಲ್ಕು ಕಾಲು ಕರು ಮತ್ತು ಹಸು. ಹಸುವಿಗೆ ಇಲ್ಲಿ ಗಂಟೆ ಬರೆದಿದ್ದೀನಿ, ಹಾಗೆ ಬರ್ಕೋಬೋದು. ಈಗ ನಾನು ಚಾತುರ್ಮಾಸ ರಂಗೋಲಿ ಮಂತ್ರ ಓದ್ತೀನಿ. ನೀವು ರಂಗೋಲಿ ಹಾಕ್ಕೊಂಡು ಇದಕ್ಕೆ ಅರ್ಶಿನ ಕುಂಕುಮ ಪೂಜೆ ಮಾಡಿಬಿಟ್ಟು ಚಾತುರ್ಮಾಸ ರಂಗೋಲಿ ಮಂತ್ರನ ಹೇಳ್ಕೋಬೇಕು. ಇದನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಹಾಕಿರ್ತೀನಿ, ನೀವು ಓದ್ಕೋಬೋದು. ಏಕಾದಶಿ ವಿಷ್ಣನ್ನ, ದ್ವಾದಶಿ ದ್ವಾರಪಾಲಕರನ್ನ, ಇಂದ್ರನ್ನ ಚಂದ್ರನ್ನ ದೇವೇಂದ್ರನ್ನ ಪಂಚಪಾಂಡವರನ್ನು ಕೂಡಿ ಪಗಡಿ ಆಡೋ ಹೊತ್ತಿಗೆ ಒಳಗ ತಂತಿ ಹರಿಯಿತು, ಬೇಲಿ ಮುರಿಯಿತು ಅಂತ ದ್ವಾರಪಾಲಕರು ಹೇಳಿದರು. ಊರೊಳಗೆ ಚಾತುರ್ಮಾಸ ರಂಗೋಲಿ ಯಾರ ಹಕ್ಕಾರ ನೋಡಿಕೊಂಡು ಬಾ ಅಂತ ಹೇಳಿದರು. ಗಂಗಿ ಹಾಕ್ಯಾಳ, ಗೌರಿ ಹಾಕ್ಯಾಳ, ಸಾವಿತ್ರಿ ಸರಸ್ವತಿ ಹಾಕ್ಯಾಳ, ಶ್ರೀಕೃಷ್ಣನ ತಂಗಿ ಸುಭದ್ರ ಹಾಕಿಲ್ಲ ಅಂತ ಹೇಳಿದರು. ಅಕ್ಕಿ ಬೆನ್ನು ಹರ ತಂದು ಬೇಲಿಗೆ ಬಿಗಿರಿ, ನರ ತಂದು ತಂತಿಗೆ ಬಿಗಿರಿ ಅಂತ ಅಂದ್ರು. ಆಗ ಉದಯ ಕಾಲದಲ್ಲೆದ್ದು ಶ್ರೀಕೃಷ್ಣ ಪರಮಾತ್ಮ ತಂಗಿ ಮನೆ ಕಡೆಗೆ ಹೋದ. ಯಾಕ ತಂಗಿ ಚಾತುರ್ಮಾಸ ನೇಮ ನೀನು ಮಾಡಿದೆಯಾ ಅಂತ ಕೇಳಿದ. ಇಂದ್ರನಂತ ಗಂಡನ್ನ ಬಲ್ಲೆ, ಚಂದ್ರನಂತ ತಮ್ಮನ್ನ ಬಲ್ಲೆ, ಅರ್ಜುನನಂತ ಗಂಡನ್ನ ಬಲ್ಲೆ, ವಾಸುದೇವ ದೇವಕಿ ಅಂತ ತಂದೆ ತಾಯನ್ನ ಬಲ್ಲೆ, ಶ್ರೀಕೃಷ್ಣ ಪರಮಾತ್ಮನ್ನ ಬಲ್ಲೆ ಅಂದಳು. ಹಂಗ ಅಂದರ ಹಂಗವ ರಂಗೋಲಿ ಹಾಕು ನೇಮ ಹಿಡಿ, ಗಟ್ಟ ಬೆಟ್ಟಕ್ಕೆ ಹೋಗಿ ಅಚ್ಚ ಬೆಚ್ಚಿ ಕಲ್ಲು ತಂದು ಹವಳ ಮುತ್ತು ಹಾಕಿ ಕುಟ್ಟಿ ಬೀಸಿ ಶ್ರೀಕೃಷ್ಣನ ಗದ್ದುಗೆ ವಿಷ್ಣು ಪಾದ ಶಂಖ ಚಕ್ರ ಗದ ಪದ್ಮ ಹಸ್ತಸ್ತಿಕೆ ವೃಂದಾವನ ಕೊಳಲು ತಂತಿ ಬೇರಿ ಆಕಳು ಕರು ಮೂವತ್ತ್ಮೂರು ಪದ್ಮ ಶ್ರೀರಾಮನ ತೊಟ್ಟಿಲು ಸೀಸಾ ಸೆರಗು ತುಳಸಿ ದಳ ಇಷ್ಟೆಲ್ಲ ಹಾಕಬೇಕು. ಆನೆ ದ್ವಾರ ಫಲಕರು ಹಾಕಬೇಕು ಅಂತ ಹೇಳಿದ. ತಂಗಿ ಸುಭದ್ರ ಬೆಂಚಿ ಕಲ್ಲು ತಂದು ಹವಳ ಮುತ್ತು ಹಾಕಿ ಕುಟ್ಟಿ ರಂಗೋಲಿ ಅಣ್ಣ ಶ್ರೀಕೃಷ್ಣ ಹೇಳಿದಂತೆ ಹಾಕಿದಳು. ಈ ರಂಗೋಲಿಯನ್ನು ಕರಿ ಆಕಳು ಕಟ್ಟಿದಲ್ಲೇ, ಬಿಳಿ ಆಕಳು ಬಿಚ್ಚಿದಲ್ಲೇ, ಋಷಿಗಳು ಕೂಡುವಲ್ಲೇ, ಗಂಗಾ ತಟಕದಲ್ಲೇ, ದೇವರ ಮುಂದೆ ತುಳಸಿ ಮುಂದ ಇಂಥ ಸ್ಥಳದಲ್ಲೇ ಹಾಕಬೇಕು. ಸುಭದ್ರ ರಂಗೋಲಿ ಹಾಕಿ ಅರಿಶಿನ ಕುಂಕುಮ ಅಕ್ಕಿ ಕಾಳು ಅರ್ಘ್ಯ ಕೊಟ್ಟಳು. ಐದು ವರ್ಷ ಹಾಕಿದಳು ರಂಗೋಲಿ. ಹೋಗಿ ಗುಡ್ಡಿಯಾಗಿ ನಿಂತು ಅರಿಶಿನ ಕುಂಕುಮ ಬೆಟ್ಟಾಗಿ ನಿಂತು ಅಕ್ಕಿ ಕಾಳು ರಾಶಿಗೆ ನಿಂತು ಅರ್ಘ್ಯ ಕೊಟ್ಟದ್ದು ಹಳ್ಳ ಆಗಿ ಹರಿದು ಮೂದಲೇ ವರ್ಷ ಶಾವಿಗೆ ಪಾಯಸ, ಎರಡನೇ ವರ್ಷ ಎಣ್ಣೋರೆಗೆ, ಮೂರನೇ ವರ್ಷ ಮುಚ್ಚೋರಿ, ನಾಲ್ಕನೇ ವರ್ಷ ಅನ್ನರಸ, ಐದನೇ ವರ್ಷ ಮಂಡಿಗೆ ಕೊಟ್ಟಲು. ಅಣ್ಣ ಆಗಿ ತೆಗೆದುಕೊಂಡು ತಮ್ಮನಾಗಿ ತೆಗೆದುಕೊಂಡ, ಶ್ರೀಕೃಷ್ಣ ಪರಮಾತ್ಮನಾಗಿ ತೆಗೆದುಕೊಂಡ. ಸುಭದ್ರ ಹಾಕಿದ ರಂಗೋಲಿ ಸಂಪೂರ್ಣಂ ಶ್ರೀಕೃಷ್ಣಾರ್ಪಣಮಸ್ತು. ನಾವು ಎಲ್ಲ ದಿಕ್ಕೂ ಅರ್ಶಿನ ಹಾಕಬೇಕು. ಅರ್ಶಿನ, ಕುಂಕುಮ, ಮಂತ್ರಾಕ್ಷತೆ, ಹೂವು, ಗೆಜ್ಜೆ ವಸ್ತ್ರ, ದೀಪ ಎಲ್ಲನೂ ನಾವು ಇದಕ್ಕೆ ಪೂಜೆ ಮಾಡುವಾಗ ಇದಿಷ್ಟಕ್ಕೂ ಮಾಡಬೇಕು. ನಾನಿವಾಗ ಅರ್ಶಿನ ಕುಂಕುಮ ಹಾಕ್ತಾಯಿದ್ದೀನಿ. ಮಂತ್ರಾಕ್ಷತೆ, ಒಂದು ಹೂವು, ಗೆಜ್ಜೆ ವಸ್ತ್ರ ಹಾಕಿ ದೀಪ ಹಚ್ಚಿ ಇಡಬೇಕು. ಚಾತುರ್ಮಾಸದಲ್ಲಿ ನಾವು ಇದನ್ನು ಹಾಕಿ ಉತ್ಥಾನ ದ್ವಾದಶಿ ದಿನದಂದು ನಾವು ಅಣ್ಣ ಅಥವಾ ತಮ್ಮ ಅವರಿಗೆ ನಾವು ಮೊದಲನೇ ವರ್ಷ ಶಾವಿಗೆ ಪಾಯಸ, ಎರಡನೇ ವರ್ಷ ಎಣ್ಣೋರಿಗೆ, ಮೂರನೇ ವರ್ಷ ಮುಚ್ಚೋರೆ, ನಾಲ್ಕನೇ ವರ್ಷ ಅನ್ನರಸ, ಐದನೇ ವರ್ಷ ಮಂಡಿಗೆ, ಇದಿಷ್ಟನ್ನು ಮಾಡಿ ನಾವು ಮೊದಲನೇ ವರ್ಷದಿಂದ ಐದು ವರ್ಷವೂ ದಾನ ಕೊಡಬೇಕು. ನಮಗೆ ಅಣ್ಣ ತಮ್ಮ ಇಲ್ಲ ಅಂದರೆ ನಮ್ಮ ಚಿಕ್ಕಪ್ಪ ದೊಡ್ಡಪ್ಪನ ಮಕ್ಕಳಿಗೆ ಉತ್ಥಾನ ದ್ವಾದಶಿ ದಿನದಂದೇ ಊಟಕ್ಕೆ ಅಥವಾ ಸಂಜೆ ಕರೆದು ನಾವು ದಾನ ಕೊಡಬೇಕು. ಇದರ ಜೊತೆ ತೆಂಗಿನಕಾಯಿ, ದಕ್ಷಿಣೆ ಎಲ್ಲ ಕೊಟ್ಟು ನಾವು ಅವರಿಗೆ ಉಪಚರಿಸಬೇಕು. ಇದಿಷ್ಟು ಚಾತುರ್ಮಾಸ ರಂಗೋಲಿ ಹಾಕೋ ಬಗೆ. ಶ್ರೀಕೃಷ್ಣಾರ್ಪಣಮಸ್ತು.